ನಾವು ಏನು ಬೇಡಿಕೆ ಅಂದರೆ ಈಗಿನ ವಸ್ತುಸ್ಥಿತಿ ಏನಿದೆ ಅಷ್ಟನ್ನು ನೀವು ನಿಮ್ಮ ಈ ನಿಮ್ಮದಾದ ನೀವು ಹೇಳಿದೆ ನಾನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಡಿ ಎಮ್, ನೀವು ಸಿ ಎಮ್ಮು ಡಿ ಎಮ್ ನೀವಿಬ್ಬರು ಕಳಿಸ್ಕೊಟ್ರೆ ಪಿ ಎಮ್ ಹತ್ರ ಮಾಡಿಸ್ಬೇಕು. ವಸ್ತುಸ್ಥಿತಿ ಕಳಿಸಿ. ಈಗ ಒಂದು ಲಕ್ಷದ ಆರು ಸಾವಿರ ಎಕರೆ ಮುಳುಗಡೆ ಆಗಿತ್ತು, ಅದರಲ್ಲಿ ಕನಿಷ್ಠ ಐವತ್ತು ಸಾವಿರ ಎಕರೆ ಅರ್ಧ ಆದರೂ ಭೂಮಿ ಇತ್ತು, ಸಾಗುವಳಿ ಭೂಮಿ. ನಾವು ಕೇಳ್ತಿರೋದು ಒಂಬತ್ತು ಸಾವಿರ ಅಂತ ನೀವು ಹೇಳ್ತಿದ್ದೀರಿ, ನಾವು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ಎಕರೆಲಿ ಇದ್ದೀವಿ. ಅದನ್ನ ಸರ್ಕಾರಕ್ಕೆ ಮನದಟ್ಟು ಮಾಡಿ. ಅರಣ್ಯ ಇಲಾಖೆ ಮಾತು ಕೇಳಬೇಡಿ, ಅವರಷ್ಟು ನಮ್ಮದೇ ಅಂತಾರೆ. ನೀವು ಪೇರೆಂಟ್ ಡಿಪಾರ್ಟ್ಮೆಂಟ್, ಭೂಮಿ ನಿಮ್ಮದು, ಡಿ ಎಮ್ದು, ಅವನು ಸಿ ಸಿ ಎಫ್ದಲ್ಲ, ಅವನು ಅಲ್ಲಿ ಕಾಯೋದಷ್ಟೇ. ಅವನು ಅರಣ್ಯ ಕಾದ್ಕೊಂಡಿರೋ ಏನು ಕಳ್ತನ ಆಗ್ದಿದ್ದಂಗೆ ಅಂತ ನೀವು ಕೊಟ್ಟ ಭೂಮಿನ ಕಾಪಾಡ್ಕೋಬೇಕು, ಅದೇ ಅವನ ಕೆಲಸ. ದಯವಿಟ್ಟು ತಾವು ಸ್ವಲ್ಪ ಇದನ್ನ ಸರ್ಕಾರಕ್ಕೆ ಮನದಟ್ಟು ಮಾಡಬೇಕು, ನಿಮ್ಮ ಸಿ ಎಸ್ ಸಿಗೆ ಮಾಡಬೇಕು, ಉಸ್ತುವಾರಿ ಸಚಿವರಿಗೆ ಮಾಡಬೇಕು, ನಮ್ಮ ಜನಪ್ರತಿನಿಧಿಗಳು ಅವ್ರು ಸಂಬಂಧಪಟ್ಟವರು ಮಾಡ್ತಾರೆ. ನೀವು ಮಾಡ್ಕೊ ಬಂದರೆ ಕೇಂದ್ರ ಸರ್ ಪಿ ಎಮ್ ಹತ್ರ ಮಾಡಿಸೋದು ನಮ್ಮ ಜವಾಬ್ದಾರಿ. ಡಿ ಎಮ್ ನೀವು, ಸಿ ಎಮ್ ಅವರು, ಮಧ್ಯ ಉಸ್ತುವಾರಿ ಸಚಿವರು, ಇದು ಆಗಬೇಕು ಸರ್. ಇಲ್ಲದೆ ಇದ್ರೆ ಅದು ಇದು ಆ ತಾಲೂಕು ಈ ತಾಲೂಕು ಆ ಸರ್ವೆ ನಂಬರು ಈ ಸರ್ವೆ ನಮ್ಗೇನ್ರಿ ಗೊತ್ತು? ನಮ್ಮ ಅಪ್ಪಗೆ ನಮ್ಮ ಅಜ್ಜಿಗೆ ತಗೊಂಡೋದ್ರು ಕಾಡಾಗ ಬಿಟ್ಟು ಬಂದರು, ಅವನು ಮಾಡ್ಕೊಂಡ ಅಲ್ಲಿ ನಮಗೂ ತೋರಿಸ್ದ, ನಾವು ಮಾಡ್ಕೊಂಡು ಅಲ್ಲಿ ಬದುಕಿದ್ದೀವಿ. ಅದನ್ನು ಹೇಳ್ತಾ ಇಲ್ಲ ಯಾರು. ರಿಲೀಸ್ ಆಗಿದೆ ಅಂತ ಹಂಗೆ ಹಿಂಗೆ. ನಾವು ಇಪ್ಪತ್ತು ಇವರೇ ಎಸ್ ಯಾರು ಎಸ್ ಪಿ ಆರ್ ಇದ್ದಾರೆ, ಒಂದು ಲಕ್ಷದ ಆರು ಸಾವಿರ ಎಕರೆ, ನಿಮ್ಮ ಪ್ರಕಾರ ಒಂದು ಲಕ್ಷದ ಒಂದು ಸಾವಿರ ಎಕರೆ, ಅಲ್ಲೂ ಐದು ಸಾವಿರ ಬಿಟ್ಟಿದ್ದೀರಿ, ಯಾಕೋ ಗೊತ್ತಿಲ್ಲ, ಇರಲಿ ಹೆಚ್ಚಾಗಿ ಇರ್ಬೋದು. ಒಂದು ಲಕ್ಷ ಎಕರೆ ಮುಳುಗಡೆ ಆದಾಗ ನಾವು ಕೇಳ್ತಿರೋದೆಷ್ಟು? ಇಪ್ಪತ್ತೊಂದು ಸಾವಿರ ಎಕರೆ. ಯಾಕೆ ಈ ಕನ್ಫ್ಯೂಸನ್ನು? ಇದನ್ನು ಕೋರ್ಟಿಗೆ ಹೇಳ್ತೇವೆ, ನೀವು ನೀವು ಹೇಳಿ, ಕೋರ್ಟ್ ಬೇಡ ಬೇಡ ಹೊಡೆದಾಕ್ಲಿ, ವಸ್ತುಸ್ಥಿತಿಯನ್ನ ಕೋರ್ಟಿಗೆ ಹೇಳಿ ಸ್ವಾಮಿ. ನೀವು ನಿಮ್ಮ ಮೂಲಕನೇ ಆಗಬೇಕು. ನಿಮ್ಮ D D L R D D N L R survey ಅನ್ನೋದೊಂದು ಮಹಾವಿದ್ಯೆ. ಎಂತ ಮಾಡ್ತಾರೆ, ಏನು ಮಾಡ್ತಾರೆ, ಹೇಗೆ ಅಳಿತಾರೆ ಅಂತ ನಮ್ಮ ಯಾರಿಗೂ ಗೊತ್ತಾಗಿಲ್ಲ. ನಾನು ಮೂರು ಸಾರಿ ಶಾಸಕ ಆಗಿದ್ದೆ, ಹೋಪ್ಲೆಸ್, ಯೂಸ್ಲೆಸ್, ಮಂತ್ರಿನೂ ಆಗಿದ್ದೆ. ಸರ್ವೆ ಅನ್ನೋದೊಂದು ಮಹಾವಿದ್ಯೆ ಕೂತ್ಕೊಂಡ್ಬಿಟ್ಟಿದೆ. ಏನು ಮಾಡ್ತಾರೆ ಗೊತ್ತಿಲ್ಲ, ಎಂತ ಮಾಡ್ತಾರೆ ಗೊತ್ತಿಲ್ಲ. ನಿನ್ನೆ ಕೂಡ ನಿಮ್ಮ ತಹಶೀಲ್ದಾರ್ಗೆ ಮಾತಾಡಿದೆ, ಇಬ್ಬರು ತಹಶೀಲ್ದಾರ್ಗೆ, ಅವಕ್ಕೂ ಗೊತ್ತಿಲ್ಲ. ಅಂದರೆ ಅವ್ರದ್ದೇನು ತಪ್ಪಿಲ್ಲ, ನೀವು ಡಿ ಡಿ ಎಲ್ ಆರ್ ಕೇಳ್ಬೇಕಂತ. ಹೀಗಿದೆ ಸ್ವಾಮಿ. ದಯವಿಟ್ಟು ಕನ್ ನಿಜ ಸ್ಥಿತಿಯನ್ನು ಕನ್ವಿನ್ಸ್ ಮಾಡಿ.